Hello, hi, good evening friends. ಇವತ್ತು 28 June 2017. ಇವತ್ತಿನ ಪ್ರಚಲಿತ ಘಟನೆಗಳನ್ನು ನಾವಿಲ್ಲಿ ಡಿಸ್ಕಸ್ ಮಾಡೋಣ. Let's start. IEA ಅಧ್ಯಕ್ಷರಾಗಿ ಕೌಶಿಕ್ ಬಸು. IEA ಅಂದರೆ International Economic Association. International Economic Association ಅಂದರೆ ಕನ್ನಡದಲ್ಲಿ ಅಂತಾರಾಷ್ಟ್ರೀಯ ಆರ್ಥಿಕ ಸಂಘ. ಇದರ ಅಧ್ಯಕ್ಷರಾಗಿ ಕೌಶಿಕ್ ಬಸು ಅವರು ಅಧಿಕಾರ ವಹಿಸಿಕೊಂಡಿದ್ದಾರೆ. ಇವರ ಅಧಿಕಾರ ವರ್ಷ, ಅಧಿಕಾರ ಅವಧಿ 3 ವರ್ಷ. ಅಂದರೆ 3 ವರ್ಷಗಳ ಕಾಲ ಇವರು IEAನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರೆ. ಇದಕ್ಕಿಂತ ಮುಂಚೆ ಇವರು 2009ರಿಂದ 2012ರವರೆಗೆ ಭಾರತದ ಮುಖ್ಯ ಆರ್ಥಿಕ ಸಲಹೆಗಾರರಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. 2012ರಿಂದ 2016ರವರೆಗೆ ವಿಶ್ವ ಬ್ಯಾಂಕ್ನಲ್ಲಿ ಹಿರಿಯ ಉಪಾಧ್ಯಕ್ಷರಾಗಿ ಮತ್ತು ಮುಖ್ಯ ಅರ್ಥಶಾಸ್ತ್ರಜ್ಞರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರೊಬ್ಬರು ಪ್ರೊಫೆಸರ್. ಈಗ ಇವರು ಇಂಟರ್ನ್ಯಾಷನಲ್ ಎಕನಾಮಿಕ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿ ನೇಮಕರಾಗಿದ್ದಾರೆ, ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಅಂತಾರಾಷ್ಟ್ರೀಯ ಆರ್ಥಿಕ ಸಂಘ, ಇಂಟರ್ನ್ಯಾಷನಲ್ ಎಕನಾಮಿಕ್ ಅಸೋಸಿಯೇಷನ್, ಇದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅಂತಾರಾಷ್ಟ್ರೀಯ ಆರ್ಥಿಕ ಸಂಘ ಇದು ವೃತ್ತಿಪರ ಅರ್ಥಶಾಸ್ತ್ರಜ್ಞರ ಪ್ರಮುಖ ಒಂದು ಸಂಘಟನೆ, ಒಂದು ಅಸೋಸಿಯೇಷನ್. ಜಾಗತಿಕ ಆರ್ಥಿಕ ನೀತಿ ಅಂದರೆ ಜಾಗತಿಕವಾಗಿ ಗ್ಲೋಬಲೈಸ್ ಆಗಿ ಮತ್ತು ಸಂಶೋಧನೆಯನ್ನು ನಿರ್ಧರಿಸುವಲ್ಲಿ, ಜಾಗತಿಕ ಆರ್ಥಿಕ ನೀತಿ ಹಾಗೂ ಸಂಶೋಧನೆಯನ್ನು ನಿರ್ಧರಿಸುವಲ್ಲಿ ಇದರ ಒಂದು ಮಹತ್ವದ ಪಾತ್ರ ಇದೆ. ಅಂತಾರಾಷ್ಟ್ರೀಯ ಆರ್ಥಿಕ ಸಂಘ ಇದರ ಮಾಜಿ ಅಧ್ಯಕ್ಷರಲ್ಲಿ ಪ್ರಮುಖರಾಗಿರೋರು, ನೊಬೆಲ್ ಪುರಸ್ಕೃತರಾಗಿರೋರು Robert Solow, Amartya Sen, Joseph Stiglitz ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ ಈ ಒಂದು ಅಂತಾರಾಷ್ಟ್ರೀಯ ಆರ್ಥಿಕ ಸಂಘದ ಅಧ್ಯಕ್ಷರಾಗಿ. ಅಂತಾರಾಷ್ಟ್ರೀಯ ಆರ್ಥಿಕ ಸಂಘ ದೊಡ್ಡ ಸಂಖ್ಯೆಯ ಸಂಶೋಧನಾ ಪ್ರಬಂಧ ಮತ್ತು ಪುಸ್ತಕಗಳ ಸಹಿತ ಪ್ರಕಟಿಸುತ್ತದೆ ಮತ್ತು ದುಂಡು ಮೇಜಿನ ಚರ್ಚೆಗಳನ್ನು ಆಯೋಜಿಸುತ್ತದೆ. ಅಂತಾರಾಷ್ಟ್ರೀಯ ಆರ್ಥಿಕ ಸಂಘ ಇದು ಒಂದು ವೃತ್ತಿಪರ ಅರ್ಥಶಾಸ್ತ್ರದ ಪ್ರಮುಖ ಸಂಘಟನೆ. ಅದೇ ರೀತಿ ಜಗತ್ತಿನ ಪ್ರಮುಖ ಅರ್ಥಶಾಸ್ತ್ರಜ್ಞರ ವಿಚಾರ ವಿನಿಮಯಕ್ಕೆ ಇದು ಒಂದು ವೇದಿಕೆಯಾಗಿ ಸಹಕಾರ ಆಗಿದೆ. ಚೀನಾ ನಿರ್ಮಿತ ಬುಲೆಟ್ ರೈಲ್ವೆ ಚಾಲನೆಗೆ ಚೀನಾದವರು ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ಬುಲೆಟ್ ರೈಲ್ವೆಯನ್ನು ಅವರು ಅಭಿವೃದ್ಧಿಪಡಿಸಿ ಅದಕ್ಕೆ ಈಗ ಚಾಲನೆಯನ್ನು ನೀಡಿದ್ದಾರೆ. ಅದರ ಮೊದಲ ಪಯಣ ಸ್ಟಾರ್ಟ್ ಆಗಿದೆ, ಅದು ಬೀಜಿಂಗ್ ಮತ್ತು ಶಾಂಘೈ ಮಾರ್ಗದಲ್ಲಿ. ಈ ಒಂದು ಬುಲೆಟ್ ರೈಲ್ಗೆ ಅವರು ಹೆಸರನ್ನು ಕೊಟ್ಟಿದ್ದು ಫಕ್ಸಿಂಗ್ ಅಥವಾ ನವ ಯೌವನ ಅಂತ ಹೆಸರನ್ನು ಕೊಟ್ಟಿದ್ದಾರೆ. ಇದು ಚೀನಾದ ದೇಶೀಯ ನಿರ್ಮಿತ ರೈಲ್ವೆ. ಸೊ ಇಂಪಾರ್ಟೆಂಟ್ ಆಗಿ ಇಲ್ಲಿ ನೆನ್ಪಿಟ್ಕೊಳ್ಳೋದು ಮಾರ್ಗ, ಯಾವ ಮಾರ್ಗ ಅಂದರೆ ಬೀಜಿಂಗ್ ಮತ್ತು ಶಾಂಘೈ ಮಾರ್ಗ, ಮತ್ತು ಬುಲೆಟ್ ರೈಲ್ನ ಹೆಸರು ಫಕ್ಸಿಂಗ್ ಅಥವಾ ನವ ಯೌವನ.
ಜೂನಿಯರ್ ಶೂಟರ್ ಯಶಸ್ವಿನಿ ಸಿಂಗ್ಗೆ ಸ್ವರ್ಣ. ಯಶಸ್ವಿನಿ ಸಿಂಗ್ ಇವರು ಚಂಡೀಗಢದವರು. ಈ ಜರ್ಮನಿಯಲ್ಲಿ ನಡೆದ ಜೂನಿಯರ್ ವಿಶ್ವ ಚಾಂಪಿಯನ್ಶಿಪ್ ಮಹಿಳೆಯರ ಒಂದು ವಿಭಾಗದ 10 ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಇವರು ಸ್ವರ್ಣವನ್ನು ಜಯಿಸಿದ್ದಾರೆ. ಇಲ್ಲಿಯವರೆಗೆ ಇವರು 2 ಸ್ವರ್ಣ, 1 ಬೆಳ್ಳಿ ಮತ್ತು 1 ಕಂಚನ್ನು ಜಯಿಸಿದ್ದಾರೆ ಮತ್ತು ಭಾರತದ ಅಂಕಪಟ್ಟಿಯಲ್ಲಿ 2ನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇವರು ಚಂಡೀಗಢದವರು. ಇವರ ಹೆಸರು ಯಶಸ್ವಿನಿ ಸಿಂಗ್. ಇವರೊಬ್ಬರು ಶೂಟರ್, ಜೂನಿಯರ್ ಶೂಟರ್. ಇವರು 10 ಮೀಟರ್ ಏರ್ ಪಿಸ್ತೂಲ್ನಲ್ಲಿ ಜೂನಿಯರ್ ವಿಶ್ವ ಚಾಂಪಿಯನ್ಶಿಪ್ ಮಹಿಳೆಯರ ವಿಭಾಗದ ಇದು ಜರ್ಮನಿಯಲ್ಲಿ ನಡೆದಿತ್ತು, ಅಲ್ಲಿ ಸ್ವರ್ಣ ಪದಕವನ್ನು ಪಡೆದುಕೊಂಡಿದ್ದಾರೆ. IPL ಶೀರ್ಷಿಕೆ ಪ್ರಾಯೋಜಕತ್ವ ಉಳಿಸಿಕೊಂಡ ವಿವೋ. ವಿವೋ ಒಂದು ಚೀನಾ ಮೂಲದ ಮೊಬೈಲ್ ತಯಾರಿಕಾ ಕಂಪನಿ. ಇದು 5 ವರ್ಷಗಳ ಅವಧಿಗೆ ಪ್ರತಿಷ್ಠಿತ IPLನ ಶೀರ್ಷಿಕೆ ಪ್ರಾಯೋಜಕತ್ವ ಅಂದರೆ ಸ್ಪಾನ್ಸರ್ಶಿಪ್ಪನ್ನು ಪಡೆದುಕೊಂಡಿದೆ. ಇದು 5 ವರ್ಷದ ಮಟ್ಟ 2017ರಿಂದ 2022ರವರೆಗೆ IPLನ ಶೀರ್ಷಿಕೆ ಪ್ರಾಯೋಜಕತ್ವವನ್ನು ಪಡೆದುಕೊಂಡಿದ್ದು ವಿವೋ ಕಂಪನಿ. ವಿವೋ ಇದು ಚೀನಾ ಮೂಲದ ಮೊಬೈಲ್ ತಯಾರಿಕೆ company. 2017 Miss World title in body building championship ಇದನ್ನು ಪಡೆದುಕೊಂಡವರು ಭೂಮಿಕಾ ಶರ್ಮಾ. ಭೂಮಿಕಾ ಶರ್ಮಾ ಅವರು ಉತ್ತರಾಖಂಡದವರು, ಭಾರತದ ಉತ್ತರಾಖಂಡದವರು. ಈ Miss World title in body building championship ನಡೆದಿದ್ದು ಇಟಲಿಯ ವೆನಿಸ್ನಲ್ಲಿ. ಇದರಲ್ಲಿ 3 ಕೆಟಗರಿಗಳು ಇದ್ವು. ಅದರಲ್ಲಿ ಮ್ಯಾಕ್ಸಿಮಮ್ ಪಾಯಿಂಟ್ಸನ್ನು ಪಡೆದುಕೊಂಡು ಅವರು ವಿಜೇತರಾಗಿದ್ದಾರೆ. ಮತ್ತು ಡಿಸೆಂಬರ್ 2017ರಲ್ಲಿ UKನ national amateur body builders association ಅವರು ಮಿಸ್ ಯೂನಿವರ್ಸ್ ಟೈಟಲ್ನ ನಡೆಸ್ತಾ ಇದ್ದಾರೆ. ಅದರಲ್ಲೂ ಸಹಿತ ಅವರು ಭಾಗವಹಿಸಲಿದ್ದಾರಂತೆ. ದೇಶಬಂಧು ಗುಪ್ತಾ ಇವರು ಫಾರ್ಮಸ್ಯೂಟಿಕಲ್ ಮೇಜರ್ ಲುಪಿನ್ ಲಿಮಿಟೆಡ್ನ ಫೌಂಡರ್ ಮತ್ತು ಚೇರ್ಮನ್ ಆಗಿದ್ದರು. ಅವರ ನಿಧನವಾಗಿದೆ. ನಿಧನ 25 ಜೂನ್ 2017ರಂದು ಆಗಿದೆ. ಅದು ಮಹಾರಾಷ್ಟ್ರದ ಮುಂಬೈನಲ್ಲಿ. ಈ ಲುಪಿನ್ ಏನೊಂದು ಫಾರ್ಮಸ್ಯೂಟಿಕಲ್ ಕಂಪನಿ ಇದೆ, ಇದು ವಿಶ್ವದಲ್ಲಿ 4ನೇ ಅತಿ ದೊಡ್ಡ ಜೆನರಿಕ್ ಫಾರ್ಮಸ್ಯೂಟಿಕಲ್ ಪ್ಲೇಯರ್ ಅಂತ ಇದೆ. 2017 Femina Miss India World ಇದನ್ನು ಆಯೋಜಿಸಿದ್ದು ಮಹಾರಾಷ್ಟ್ರದ ಮುಂಬೈಯಲ್ಲಿರುವ ಯಶ್ ರಾಜ್ ಸ್ಟುಡಿಯೋನಲ್ಲಿ. ಇದರ ವಿಜೇತರು ಹರಿಯಾಣದ ಮನುಷಿ ಚಿಲ್ಲರ್. ಇದು 54ನೇ ಎಡಿಷನ್ನ Femina Miss India World. Femina Miss India Earth 2017 ಇದನ್ನು ಪಡೆದುಕೊಂಡವರು ಜಮ್ಮು ಕಾಶ್ಮೀರ್ನ ಸಾನಾ ದ್ಯೂ ಮತ್ತು ಬಿಹಾರ್ ಮಿಸ್ ಇಂಡಿಯಾ ಗ್ರ್ಯಾಂಡ್ 2017 ಅನ್ನು ಪಡೆದುಕೊಂಡಿದ್ದು ಬಿಹಾರ್ನ Priyanka Kumari. Miss Activa crown ಇದನ್ನು ಪಡೆದುಕೊಂಡವರು ವಿನಾಲಿ ಭಟ್ನಾಕರ್. ವಾಮಿಕಾ ನಿಧಿ ಇವರು ಸ್ಪೆಷಲ್ ಅವಾರ್ಡ್ ಆಫ್ ಬಾಡಿ ಬ್ಯೂಟಿಫುಲ್ನ ಪಡೆದುಕೊಂಡಿದ್ದಾರೆ.
ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಡಾಕ್ಯುಮೆಂಟ್, ನಿನ್ನೆ ತಾನೇ ಇದರ ಬಗ್ಗೆ ನಾನು ಡಿಸ್ಕಸ್ ಮಾಡಿದ್ದೆ. ಈ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಡಾಕ್ಯುಮೆಂಟ್ ಅಂದರೆ ಎಜುಕೇಷನ್ನಲ್ಲಿ, ಶಿಕ್ಷಣದಲ್ಲಿ ಕೆಲವು ಬದಲಾವಣೆಯನ್ನು ತರೋದಕ್ಕೋಸ್ಕರ ಒಂದು ಕಮಿಟಿಯನ್ನು ರೆಡಿ ಮಾಡಿದ್ದಾರೆ. ಆ ಕಮಿಟಿ ಅನ್ನು ಅಪಾಯಿಂಟ್ ಮಾಡಿದವರು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ HRD, ಮಾನವ ಸಂಪನ್ಮೂಲ ಅಭಿವೃದ್ಧಿ ಕೇಂದ್ರ ಸಚಿವರಾದ ಪ್ರಕಾಶ್ ಜಾವಡೇಕರ್ ಅವರು ಈ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಡಾಕ್ಯುಮೆಂಟ್ ಅಂದರೆ ಎಜುಕೇಷನ್ನಲ್ಲಿ ಒಂದು ಬದಲಾವಣೆಯನ್ನು ತರೋದಕ್ಕೋಸ್ಕರ ಒಂದು ಕಮಿಟಿಯನ್ನು ರೆಡಿ ಮಾಡಿದರೆ. ಆ ಕಮಿಟಿಯಲ್ಲಿ 9 ಮೆಂಬರ್ಸ್ ಇರ್ತಾರೆ. ಈ ಒಂದು ಕಮಿಟಿಯ head former ISRO chief doctor K Kasturi Rangan ಈ ಒಂದು ಕಮಿಟಿಯ ಹೆಡ್. ಈ ಕಮಿಟಿಯಲ್ಲಿ ಹೆಡ್ ಆಗಿರೋರು ಡಾಕ್ಟರ್ ಕೆ ಕಸ್ತೂರಿಯನ್ ಮತ್ತು ಅವರ ಕೆಳಗಡೆ 9 ಮೆಂಬರ್ಸ್ ಇರ್ತಾರೆ. 9 ಮೆಂಬರ್ಸ್ ಹೆಸರನ್ನ ಕೊಡಲಾಗಿದೆ. ಅಂದರೆ ಹಲವಾರು IAS officer ಈ ಒಂದು ಕಮಿಟಿಯಲ್ಲಿ ಇದ್ದಾರೆ. ಈ ಎಜುಕೇಷನಲ್ಲಿ, ಶಿಕ್ಷಣದಲ್ಲಿ ಕೆಲವು ಬದಲಾವಣೆ ತರೋದಕ್ಕೆ ಇವರು ಅಧ್ಯಯನ ಮಾಡಿ ವರದಿಯನ್ನು ಸಬ್ಮಿಟ್ ಮಾಡ್ತಾರೆ, ಅದು HRD ಮಿನಿಸ್ಟರ್ಗೆ. ಸೊ ನೆನ್ಪಿಟ್ಕೊಳ್ಳೋದು, ನ್ಯಾಷನಲ್ ಅಕಾಡೆಮಿ ಪಾಲಿಸಿ ಡಾಕ್ಯುಮೆಂಟ್ ಏನಿದೆ ಅದಕ್ಕೆ ಹೆಡ್ಡು, ಒಂದು ಕಮಿಟಿಯ head doctor K Kasturi Rangan. 2017 International Day of Seafarer. Seafarer ಅಂದರೆ ಕಡಲ ತೀರ. ಪ್ರತಿ ವರ್ಷ ಜೂನ್ 25ರಂದು ಇಂಟರ್ನ್ಯಾಷನಲ್ ಡೇ ಆಫ್ ಸೀಫೇರರ್ ಅಂತ ಆಚರಣೆ ಮಾಡ್ತಾರೆ. ಇದರ ಮುಖ್ಯ ಉದ್ದೇಶ ಏನಂದರೆ ಸೀಫೇರರ್ಗೆ thanks ಹೇಳೋದು, ಕಡಲ ತೀರಕ್ಕೆ thanks ಅನ್ನು ಹೇಳೋದು. ಯಾಕಂದರೆ ಕಡಲ ತೀರದಿಂದ ವಿಶ್ವದ 90% ಗೂಡ್ಸನ್ನು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ ಮತ್ತು ಅದರಿಂದ ನಮ್ಮ ದೇಶದ ಎಕಾನಮಿಗೆ ಬಹಳ ಒಂದು ಕಾಂಟ್ರಿಬ್ಯೂಷನ್ ಇದೆ. ಹಾಗಾಗಿ ಪ್ರತಿ ವರ್ಷ ಜೂನ್ 25ರಂದು ಇಂಟರ್ನ್ಯಾಷನಲ್ ಡೇ ಆಫ್ ಸೀಫೇರರ್ ಅಂತ ಆಚರಣೆ ಮಾಡ್ತಾರೆ. ಈ ವರ್ಷದ theme seafarers matters. Shanghai International Film Festival. Shanghai International Film Festival ನಮ್ಮ ಭಾರತದ ಸುಲ್ತಾನ್ ಎಂಬ ಒಂದು ಮೂವಿ ಬೆಸ್ಟ್ ಆಕ್ಷನ್ ಮೂವಿ ಪ್ರಶಸ್ತಿಯನ್ನು, ಮೂವಿ ಅವಾರ್ಡನ್ನು ಪಡೆದುಕೊಂಡಿದೆ. ಇದನ್ನು ಡೈರೆಕ್ಟ್ ಮಾಡಿದವರು Ali Abbas Zafar. 2017 International Day Against Drug Abuse and Illicit Trafficking. ಇದು ಪ್ರತಿ ವರ್ಷ ಜೂನ್ 26ರಂದು ವಿಶ್ವದಾದ್ಯಂತ ಆಚರಣೆ ಮಾಡಲಾಗ್ತದೆ. ಇದರ ಮುಖ್ಯ ಉದ್ದೇಶ ಅಂದರೆ free of drug abuse, drug ಅಬ್ಯೂಸನ್ನು ಫ್ರೀಯಾಗಿ ಮಾಡೋದು. ಈ ವರ್ಷದ ಥೀಮ್ 2017ರ ಥೀಮ್ ಏನಂದರೆ listen first. Which Indian shuttler has won the Australian Open Super Series badminton trophy? ಈ ಒಂದು ಟ್ರೋಫಿಯನ್ನು ಪಡೆದುಕೊಂಡವರು ನಮ್ಮ ಭಾರತ ದೇಶದ ಕಿದಂಬಿ ಶ್ರೀಕಾಂತ್. ಇವರು ಈ ಫಾರ್ಮರ್ ವರ್ಲ್ಡ್ ನಂಬರ್ 1 ಮತ್ತು ರಿಯೋ ಒಲಿಂಪಿಕ್ನ ಗೋಲ್ಡ್ ಮೆಡಲಿಸ್ಟ್ ಆದ ಚೀನ್ ಲಾಂಗ್ ಅವರನ್ನು ಸೋಲಿಸಿ, ಅದು ಸಿಡ್ನಿಯಲ್ಲಿ ಅವರನ್ನು ಸೋಲಿಸಿ ಈ ಒಂದು ಬ್ಯಾಡ್ಮಿಂಟನ್ ಟ್ರೋಫಿಯನ್ನು, Australian Open Super Series badminton ಟ್ರೋಫಿಯನ್ನು ಕಿದಂಬಿ ಶ್ರೀಕಾಂತ್ ಅವರು ಪಡೆದುಕೊಂಡಿದ್ದಾರೆ. ಇವರು ವಿಶ್ವದಲ್ಲಿ 5ನೇ ಪ್ಲೇಯರ್ ಆಗಿ ಹೊರಹೊಮ್ಮಿದ್ದಾರೆ. ಈ ಒಂದು ಸಕ್ಸೆಸಿವ್ ಸೂಪರ್ ಸೀರೀಸ್ ಫೈನಲ್ಸ್ ಅನ್ನು ಕಂಟೆಸ್ಟ್ ಮಾಡಿದವರು ವಿಶ್ವದಲ್ಲಿ ಆ ಒಂದು ಪಟ್ಟಿಯಲ್ಲಿ 5ನೇ ಪ್ಲೇಯರ್ ಆಗಿ ಶ್ರೀಕಾಂತ್ ಅವರು ಹೊರಹೊಮ್ಮಿದ್ದಾರೆ.
ಭಾರತದ ಪಂಜಾಬ್ ಮೂಲದ ಸಿಖ್ ಒಬ್ಬ ಮಹಿಳೆ, ಅವರ ಹೆಸರು ಪಲ್ಬಿಂದರ್ ಕೌರ್ ಶರ್ಗಿಲ್. ಇವರು ಕೆನಡಾದ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿ ನೇಮಕರಾಗಿದ್ದಾರೆ. ಈ ಒಂದು ಹುದ್ದೆಗೆ ಮೊಟ್ಟ ಮೊದಲ ಬಾರಿಗೆ ಒಬ್ಬರು ಮಹಿಳೆ, ಅದು ಸಿಖ್ ಮೂಲದ ಮಹಿಳೆಯವರು ಈ ಒಂದು ಹುದ್ದೆಗೆ ಏರಿ ಒಂದು ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಯಶಸ್ವಿನಿ ಸಿಂಗ್ ದೇಸ್ವಾಲ್ ಈಗ ತಾನೇ ಡಿಸ್ಕಸ್ ಮಾಡಿದೆ. ಕ್ವಶನ್ ಏನಿದೆ ಅಂದರೆ, which Indian shooter has bagged gold in the women's 10 meter air pistol at the ISSF Junior World Rifle Championship? So ಇದರ ಬಗ್ಗೆ ಈಗ ತಾನೇ ಡಿಸ್ಕಸ್ ಮಾಡಿದೆ. ಇದನ್ನು ನಮ್ಮ ಭಾರತದ ಯಶಸ್ವಿನಿ ಸಿಂಗ್ ದೇಸ್ವಾಲ್ ಅವರು ಪಡೆದುಕೊಂಡಿದ್ದಾರೆ. Who has been appointed as the new Prime Minister of Romania? ರೊಮಾನಿಯಾದ ನೂತನ ಪ್ರಧಾನಮಂತ್ರಿಯಾಗಿ ನೇಮಕರಾದವರು ಮಿಹಾಯಿ ತೊಡೋಸೋ. ರೊಮಾನಿಯಾ ಎಲ್ಲಿ ಬರುತ್ತಂತೆ ನಾವು ನೋಡೋಣ ಮ್ಯಾಪಲ್ಲಿ. ಮ್ಯಾಪಲ್ಲಿ ನೋಡಿ, ರೊಮಾನಿಯಾ ಎಲ್ಲಿ ಬರುತ್ತೆ? ಯುರೋಪ್. ಇಲ್ಲಿ ರೊಮಾನಿಯಾ ಇದೆ. ಪಕ್ಕದಲ್ಲಿ ಇಲ್ಲಿ ಮೇಲೆ ಏಷ್ಯಾ, ಯುರೋಪಿಯನ್, ರಷ್ಯಾ, ಕೆಳಗಡೆ ಏಷ್ಯಾ, ಮಿಡಲ್ ಈಸ್ಟ್, ಈ ಕಡೆ ಆಫ್ರಿಕಾ ಇದೆ. ಇಲ್ಲಿ ಯುರೋಪ್ದ ಒಂದು ಇಲ್ಲಿ ರೊಮಾನಿಯಾ ಬರುತ್ತೆ ಯುರೋಪಲ್ಲಿ. Okay. First Indian to complete the 4900 kilometer race across America in solo category. ವಿಶ್ವದಲ್ಲಿ ಅತ್ಯಂತ ಒಂದು ಟಫೆಸ್ಟ್ ಸೈಕಲ್ ರೇಸ್ ಆಗಿರೋದು ರೇಸ್ ಅಕ್ರಾಸ್ ಅಮೆರಿಕಾ. ಇದರಲ್ಲಿ ಮಹಾರಾಷ್ಟ್ರದ ಡಾಕ್ಟರ್ ಶ್ರೀನಿವಾಸ್ ಗೋಕುಲ್ನಾಥ್ ಅವರು 7ನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಇನ್ನೊಬ್ಬರು ಮಹಾರಾಷ್ಟ್ರದ ನಾಗ್ಪುರದವರು, ಅವರ ಹೆಸರು ಡಾಕ್ಟರ್ ಅಮಿತ್ ಸಮರ್ಥ್ ಅವರು. ಗೋಕುಲ್ನಾಥ್ ಏನಾದರೆ ಅವ್ರಿಗಿಂತ ಒಂದು ಕೆಳಗಿನ ಒಂದು ಪೊಸಿಷನಲ್ಲಿ ಅವರು ಸ್ಥಾನವನ್ನು ಈ ಒಂದು ರೇಸ್ನಲ್ಲಿ ಪಡೆದುಕೊಂಡಿದ್ದಾರೆ. ಈ ರೇಸ್ನ ವಿನ್ನರ್ ಕ್ರಿಸ್ತೋಫಾ ಸ್ಟಾಸರ್. ಇದು it is not a based cycle race, but ಇದರಲ್ಲಿ ಏನಾಗಿದೆ ಅಂದರೆ ಈ ಒಂದು ಆಟದಲ್ಲಿ, ಒಂದು ರೇಸ್ನಲ್ಲಿ ಪ್ರತಿ ದಿವಸ ಅವರು 400 ಕಿಲೋಮೀಟರ್ ಪೆಡಲನ್ನು ಮಾಡಬೇಕು. ಒಂದು ದಿವಸದಲ್ಲಿ ಕೇವಲ 2 ತಾಸಷ್ಟೇ ನಾವು ಅವರು ರೆಸ್ಟನ್ನು ತಗೋಬೇಕು ಮತ್ತು 12 ದಿವಸಗಳಲ್ಲಿ ಈ ಒಂದು ರೇಸ್ ಕಂಪ್ಲೀಟ್ ಮಾಡಬೇಕು. ಇದರ ಹೆಸರು ರಾಮ್ ಅಂತ, ರೇಸ್ ಅಕ್ರಾಸ್ ಅಮೆರಿಕಾ ಅಂತ. ಆ ಸೋಲೋ ಕೆಟಗರಿಯಲ್ಲಿ ಮಹಾರಾಷ್ಟ್ರದ ಡಾಕ್ಟರ್ ಶ್ರೀನಿವಾಸ್ ಗೋಕುಲ್ ಅಂತ ಅವರು 7ನೇ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಅದಕ್ಕಿಂತ ಕೆಳಗೆ ಸ್ಥಾನವನ್ನು ಡಾಕ್ಟರ್ ಅಮಿತ್ ಸಮರ್ಥ್ ಮತ್ತು ಈ ಒಂದು ರೇಸ್ನ winner Christopher Strasser. World Bank, ವಿಶ್ವ ಬ್ಯಾಂಕ್ ಅವರು ಸ್ಕಿಲ್ ಇಂಡಿಯಾ ಮಿಷನ್ಗೆ $250 ಮಿಲಿಯನ್ ಲೋನನ್ನು ನೀಡ್ತಾ ಇದ್ದಾರೆ. ಅದಕ್ಕೆ ಅಪ್ರೂವನ್ನು ಕೊಟ್ಟಿದ್ದಾರೆ. ಸ್ಕಿಲ್ ಇಂಡಿಯಾ ಮಿಷನ್ ಮೂಲಕ ನಮ್ಮ ಭಾರತದಲ್ಲಿರುವ ಯೂತ್ಸ್, ನಿರುದ್ಯೋಗಿಗಳು ಇರ್ಬೋದು ಅಥವಾ ಉದ್ಯೋಗಿಗಳು ಇರ್ಬೋದು, ಅವರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂದರೆ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗನ್ನು ಅವರಿಗೆ ಕೊಡ್ತಾರೆ. ಈ ಒಂದು ಯೋಜನೆ ಅಡಿಯಲ್ಲಿ 15ರಿಂದ 59 ವರ್ಷದ ಒಳಗಿನವರ ಒಂದು ಅಡಲ್ಟ್ ಏಜ್ನವರು ಈ ಒಂದು ಯೋಜನೆ ಮುಖಾಂತರ ಅವರು ಟ್ರೈನಿಂಗನ್ನು ಪಡೆದುಕೊಳ್ತಾರೆ. ಅದೇ ರೀತಿ 15ರಿಂದ 29 ವರ್ಷದ ವಯಸ್ಕರು ಅವರು ಸಹಿತ ಯಂಗ್ಸ್ಟರ್ಸ್ಗಳು ಈ ಒಂದು ಯೋಜನೆ ಅಡಿ ಟ್ರೈನಿಂಗನ್ನು ಪಡೆದುಕೊಳ್ತಾರೆ. ಸೊ ಈ ಒಂದು ಟ್ರೈನಿಂಗ್ ಹೆಸರು ಸ್ಕಿಲ್ ಇಂಡಿಯಾ ಮಿಷನ್, ಅಂದರೆ ಯೋಜನೆ ಹೆಸರು ಸ್ಕಿಲ್ ಇಂಡಿಯಾ ಮಿಷನ್. ಇದಕ್ಕೆ ವಿಶ್ವ ಬ್ಯಾಂಕ್ $250 ಮಿಲಿಯನ್ ಲೋನನ್ನು ಕೊಟ್ಟಿದೆ. ಇದರ ಮೂಲಕ ನಮ್ಮ ಭಾರತದಲ್ಲಿರುವ ಯೂತ್ಸ್ ಮತ್ತು ಅಡಲ್ಟ್ಸ್ ಅವರು ಉದ್ಯೋಗಿಗಳು ಇರ್ಬೋದು ಅಥವಾ ನಿರುದ್ಯೋಗಿಗಳು ಇರ್ಬೋದು, ಅವರು ಈ ಯೋಜನೆ ಮುಖಾಂತರ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗನ್ನು ಪಡೆದುಕೊಳ್ತಾರೆ.
ಇಂಡಿಯಾ ಇಂಟರ್ನ್ಯಾಷನಲ್ ಸೆಂಟರ್ ಇದರ ನೂತನ ಅಧ್ಯಕ್ಷರಾಗಿ ನೇಮಕರಾದವರು ಜಮ್ಮು ಕಾಶ್ಮೀರ್ನ ಗವರ್ನರ್ ನರೀಂದರ್ ನಾಥ್ ಅವರ. ಇಂಡಿಯಾ ಇಂಟರ್ನ್ಯಾಷನಲ್ ಸೆಂಟರ್ ಇದು ಒಂದು ನಮ್ಮ ಭಾರತದ, ನಮ್ಮ ದೇಶದ ಅತ್ಯುನ್ನತ ಒಂದು ಪ್ರತಿಷ್ಠಿತ ಕಲ್ಚರಲ್ ಇನ್ಸ್ಟಿಟ್ಯೂಷನ್. ಇದಕ್ಕಿಂತ ಮುಂಚೆ ಇಂಡಿಯಾ ಇಂಟರ್ನ್ಯಾಷನಲ್ ಸೆಂಟರ್ನ ಅಧ್ಯಕ್ಷರಾಗಿರುವರು ಸೋಲಿ ಸರಬ್ಜಿ ಅವರ ನಂತರ ಈಗ ಜಮ್ಮು ಕಾಶ್ಮೀರ ಗವರ್ನರ್ ನರೀಂದರ್ ನಾಥ್ ಅವರು ಅಪಾಯಿಂಟ್ ಆಗಿದ್ದಾರೆ. ಇಂಡಿಯಾ ಇಂಟರ್ನ್ಯಾಷನಲ್ ಸೆಂಟರ್ ಇದು ಒಂದು ನಾನ್ ಅಫಿಷಿಯಲ್ ಆರ್ಗನೈಸೇಷನ್. ಇದು ಲೊಕೇಟ್ ಆಗಿರೋದು ನ್ಯೂ ದೆಹಲಿಯಲ್ಲಿ. Who is the author of the book The Emergency Indian Democracy's Darkest Hour? ಈ ಪುಸ್ತಕದ ಆಥರ್ ಸೂರ್ಯಪ್ರಕಾಶ್. ಸೂರ್ಯಪ್ರಕಾಶ್ ಅವರು ಪ್ರಸಾರ ಭಾರತಿಯ ಚೇರ್ಮನ್. ಈ ಪುಸ್ತಕವನ್ನು ಬಿಡುಗಡೆ ಮಾಡಿದವರು ಕೇಂದ್ರ ನಗರ ಅಭಿವೃದ್ಧಿ ಸಚಿವರಾದ ಎಂ ವೆಂಕಯ್ಯ ನಾಯ್ಡು ಅವರು. ಇದು ಗುಜರಾತ್ನ ಅಹಮದಾಬಾದ್ನಲ್ಲಿ ಈ ಒಂದು ಪುಸ್ತಕ ಬಿಡುಗಡೆಯಾಗಿದೆ. ಈ ಪುಸ್ತಕದ ಮುಖ್ಯ ಒಂದು ಪರ್ಪೋಸ್ ಏನಂದರೆ, ಯಾರು ನಮ್ಮ ದೇಶದಲ್ಲಿ 1970ರ ಒಂದು ಮಧ್ಯದಲ್ಲಿ ಡೆಮೋಕ್ರಸಿ ರಿಸ್ಟೋರೇಷನ್ಗೋಸ್ಕರ, ಅಂದರೆ ಪ್ರಜಾಪ್ರಭುತ್ವ ರಿಸ್ಟೋರ್ ಮಾಡೋಕ್ಕೋಸ್ಕರ ಯಾರು ಹೋರಾಟವನ್ನು ಮಾಡಿದರೆ ಅವರಿಗೆ ಒಂದು ಗೌರವ ಅರ್ಥವಾಗಿ ಈ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಈ ಪುಸ್ತಕದ ಹೆಸರು The Emergency Indian Democracy's Darkest Hour. ಇದನ್ನು ಬರೆದವರು ಸೂರ್ಯಪ್ರಕಾಶ್. ಸೂರ್ಯಪ್ರಕಾಶ್ ಅವರು ಪ್ರಸಾರ ಭಾರತಿಯ ಚೇರ್ಮನ್. 2017ರ Ulan Bator Cup boxing tournament ಇದು ನಡೆದಿದ್ದು ಮಂಗೋಲಿಯಾದಲ್ಲಿ. ಈ ಪಂದ್ಯದಲ್ಲಿ, ಈ ಒಂದು ಟೂರ್ನಮೆಂಟಲ್ಲಿ ನಮ್ಮ ಭಾರತದ ಅಂಕುಶ್ ದಾಹಿಯಾ ಅವರು ಗೋಲ್ಡ್ ಮೆಡಲನ್ನು ಪಡೆದುಕೊಂಡಿದ್ದಾರೆ. ಇವರು ಕೊರಿಯಾದ ಮ್ಯಾನ್ ಚೊಯ್ ಚೋಲರವನ್ನು ಸೋಲಿಸಿ ಈ ಒಂದು ಟೂರ್ನಮೆಂಟಲ್ಲಿ ಗೋಲ್ಡ್ ಮೆಡಲನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಈ ಮಂಗೋಲಿಯಾದಲ್ಲಿ ನಡೆದ ಏನು ಟೂರ್ನಮೆಂಟಲ್ಲಿ, ಬಾಕ್ಸಿಂಗ್ ಟೂರ್ನಮೆಂಟಲ್ಲಿ ಸಿಲ್ವರ್ ಮೆಡಲನ್ನು ಪಡೆದುಕೊಂಡವರು ಎಲ್ ದೇವೇಂದ್ರ ಸಿಂಗ್, ಇವರು ಸಹಿತ ಭಾರತದವರು. ಚಿನ್ನದ ಪದಕವನ್ನು ಗೆದ್ದುಕೊಂಡವರ ಹೆಸರು ಅಂಕುಶ್ ದಹಿಯಾ. ಸಿಲ್ವರ್ ಮೆಡಲನ್ನು ಅಂದರೆ ಬೆಳ್ಳಿ ಪದಕವನ್ನು ಪಡೆದುಕೊಂಡವರು ಎಲ್ ದೇವೇಂದ್ರ ಸಿಂಗ್, ಇವರಿಬ್ಬರು ಭಾರತದವರು. ಈ 2017ರ Ulaanbaatar Cup boxing tournament ನಡೆದಿದ್ದು ಮಂಗೋಲಿಯಾದಲ್ಲಿ. 60 kg ಕೆಟಗರಿಯಲ್ಲಿ ಈ ಒಂದು ಪ್ರಶಸ್ತಿಯನ್ನು ಇವರು ಪಡೆದುಕೊಂಡಿದ್ದಾರೆ. The headquarters of the World Taekwondo Federation is located in which country? South ಕೊರಿಯಾದಲ್ಲಿ ವರ್ಲ್ಡ್ ಟೇಕ್ವಾಂಡೋ ಫೆಡರೇಷನ್ನ ಹೆಡ್ ಕ್ವಾರ್ಟರ್ಸ್ ಲೊಕೇಟ್ ಆಗಿದೆ. Which Indian sports person will be conferred with the best sport person of the year award by the Sports Journalist Federation of India? Sports Journalist Federation of India ಅವರು ವರ್ಷದ ಬೆಸ್ಟ್ ಸ್ಪೋರ್ಟ್ಸ್ ಪರ್ಸನ್ ಒಂದು ಅವಾರ್ಡನ್ನು ಕೊಡ್ತಾ ಇರೋದು ನಮ್ಮ ಭಾರತೀಯ ಸ್ಪೋರ್ಟ್ ಪರ್ಸನ್ ಆದ ಕ್ರೀಡಾಪಟುವಾದ PV Sindhu ಅವರಿಗೆ. Which city will host the 2017 Watershot Independent International Film Festival? ಈ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲನ್ನು ಆಯೋಜನೆ ಮಾಡ್ತಾ ಇರೋರು ನ್ಯೂ ದೆಹಲಿ ಸಿಟಿ. ನ್ಯೂ ದೆಹಲಿಯ ಇನ್ಸ್ಟಿಟ್ಯೂಟೋ ಸರ್ವೆಂಟೋದಲ್ಲಿ ನಡೆಯಲಿದೆ. ಅದು ಜುಲೈ 8 ಮತ್ತು 9ರಂದು. ಇದು ಮೂರನೇ ಎಡಿಷನ್. ಇದರ ಮುಖ್ಯ ಉದ್ದೇಶ ಏನಂದರೆ ವಿಶ್ವದಾದ್ಯಂತ ಅಕ್ರಾಸ್ the globe short ಫಿಲ್ಮ್ಸನ್ನು promote ಮಾಡೋದು.
Who has won the 2017 Gerry Weber Open tennis tournament? 2017ನೇ ಸಾಲಿನ ಗೆರಿ ವೆಬರ್ ಓಪನ್ ಟೆನ್ನಿಸ್ ಟೂರ್ನಮೆಂಟನ್ನು ವಿಜೇತರಾಗಿದ್ದವರು, ಈ ಒಂದು ಟೆನ್ನಿಸ್ ಟೂರ್ನಮೆಂಟಲ್ಲಿ ವಿಜೇತರಾಗಿರೋರು ರೋಜರ್ ಫೆಡರರ್. ರೋಜರ್ ಫೆಡರರ್ ಇವರೊಬ್ಬರು ಸ್ವಿಸ್ ಪ್ರೊಫೆಷನಲ್ ಟೆನ್ನಿಸ್ ಪ್ಲೇಯರ್. ಇವರು ಈ 2017ರ open tennis tournament Gerry Weber open tennis tournament ಅಲ್ಲಿ ಅಲೆಕ್ಸಾಂಡರ್ ಅವರನ್ನು ಸೋಲಿಸಿ ಈ ಒಂದು ಪ್ರಶಸ್ತಿಯನ್ನು ಈ ಒಂದು ಟೂರ್ನಮೆಂಟಲ್ಲಿ ವಿಜೇತರಾಗಿದ್ದಾರೆ.
ಕಂಡಬಾದ್ಬಕ ಎಂಬ ಗ್ರಂಥವನ್ನು ಬರೆದವರು ಬ್ರಹ್ಮಗುಪ್ತ. ಕಲಾದೌ ಬಹುಮಾದರಿ ಸಾರಿಗೆ ಯೋಜನೆಯನ್ನು ಕೇಂದ್ರ ಸರ್ಕಾರ ಯಾವ ಎರಡು ರಾಷ್ಟ್ರಗಳ ನಡುವೆ ಸಂಪರ್ಕಿಸಲು ತೀರ್ಮಾನಿಸಿದೆ? ಈ ಒಂದು ಯೋಜನೆಯನ್ನು ಕೇಂದ್ರ ಸರ್ಕಾರ ಭಾರತ ಮತ್ತು ಮಯನ್ಮಾರ್ ರಾಷ್ಟ್ರಗಳ ನಡುವೆ ಸಂಪರ್ಕಿಸಲು ತೀರ್ಮಾನಿಸಿದೆ. ಆ ಒಂದು ಯೋಜನೆ ಹೆಸರು ಕಲಾದೌ ಬಹುಮಾದರಿ ಸಾರಿಗೆ ಯೋಜನೆ. ಎ ಸುಟಬಲ್ ಬಾಯ್ ಈ ಒಂದು ಕೃತಿಯ ಕರ್ತೃ ವಿಕ್ರಮ್ ಸೇಠ್. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಮತ್ತು ವಿಶ್ವ ಬ್ಯಾಂಕುಗಳ ಕೇಂದ್ರ ಕಚೇರಿ ಇರುವುದು ವಾಷಿಂಗ್ಟನ್ DCಯಲ್ಲಿ. ಪಾರಿವಾಳ ಹಾರಾಟದ ಆಟಕ್ಕೆ ಇಸ್ಕ್ ಬಾಜಿ ಎಂಬ ಪದವನ್ನು ನೀಡಿದ ಮೊಘಲ್ ದೊರೆ ಅಕ್ಬರ್. ಕೇಂದ್ರ ಸರ್ಕಾರದಿಂದ ಸರ್ವ ಶಿಕ್ಷಣ ಅಭಿಯಾನಕ್ಕಾಗಿ ಯಾವ ಹೆಬ್ಬಾಗಿಲನ್ನು ನಿರ್ಮಿಸಲಾಗಿದೆ? ಆ ಒಂದು ಹೆಬ್ಬಾಗಿಲಿನ ಹೆಸರು ಶಗೂನ್. ತಾಮ್ರ, ನಿಕ್ಕಲ ಮತ್ತು ಸತುಗಳನ್ನು ಒಳಗೊಂಡ ಮಿಶ್ರಲೋಹ ಜರ್ಮನ್ ಸಿಲ್ವರ್. ಜರ್ಮನ್ ಸಿಲ್ವರಲ್ಲಿ ತಾಮ್ರ, ನಿಕ್ಕಲ ಮತ್ತು ಸತು ಇರುತ್ತೆ. ಆಲ್ಗೆಗಳ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? ಆಲ್ಗೆಗಳ ಅಧ್ಯಯನವನ್ನು ಫೈಕಾಲಜಿ ಅಂತ ಕರೀತಾರೆ. The global economic outlook ಎಂಬ ನಿಯತ್ಕಾಲಿಕೆಯನ್ನು ಬಿಡುಗಡೆ ಮಾಡಿದವರು IMF, International Monetary Fund. IMFನ 189ನೇ ಸದಸ್ಯ ರಾಷ್ಟ್ರ ಯಾವುದು? IMFನ 189ನೇ ಸದಸ್ಯ ರಾಷ್ಟ್ರ ನೌರು. ನ್ಯೂಕ್ಲಿಯಸ್ ಕಂಡುಹಿಡಿದ ವಿಜ್ಞಾನಿ ರಾಬರ್ಟ್ ಬ್ರೌನ್. 2017ರ ಪಬ್ಲಿಕ್ ಅಫೇರ್ಸ್ ಇಂಡೆಕ್ಸ್ನಲ್ಲಿ ಯಾವ ರಾಜ್ಯ ಪ್ರಥಮವಾಗಿದೆ? ಕೇರಳ ರಾಜ್ಯ 2017ರ ಪಬ್ಲಿಕ್ ಅಫೇರ್ಸ್ ಇಂಡೆಕ್ಸ್ನಲ್ಲಿ ಮೊದಲನೇ ಸ್ಥಾನವನ್ನು ಪಡೆದುಕೊಂಡಿದೆ.
Thank you, thank you so much. ಒಂದು ವೇಳೆ ನನ್ನ ವಿಡಿಯೋ ಲೈಕ್ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋಕ್ಕೋಸ್ಕರ ನೀವು ಯೂಟ್ಯೂಬ್ ವೆಬ್ಸೈಟ್ಗೆ ಹೋಗಿ ಸರ್ಚ್ ಬಾಕ್ಸ್ನಲ್ಲಿ KPSC Tutor ಅಂತ ಸರ್ಚ್ ಮಾಡಿದಾಗ ನಿಮಗೆ ಈ ಥರ ಒಂದು ಪೇಜ್ ಬರುತ್ತೆ. ನಿಮ್ಮ ರೈಟ್ ಹ್ಯಾಂಡ್ ಸೈಡಲ್ಲಿ ಸಬ್ಸ್ಕ್ರೈಬರ್ ಅಂತ ಒಂದು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬರ್ ಆಗಿರ್ತೀರ ನೀವು. ಇದರ ಮುಖ್ಯ ಉದ್ದೇಶ ಏನಂದರೆ ಸಬ್ಸ್ಕ್ರೈಬ್ಗೆ ಯಾವುದೇ ಒಂದು ಚಾರ್ಜ್ ಇಲ್ಲ, ಮತ್ತು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ನಾನು ಯಾವುದೊಂದು ಹೊಸ ವಿಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಗೊತ್ತಾಗುತ್ತೆ, ಇಮಿಡಿಯೇಟಾಗಿ ನೀವು ನೋಡ್ಬೋದು. ಅದೇ ರೀತಿ ಇದರ PDF ನಿಮಗೆ ಬೇಕಾದರೆ ನೀವು KPSC Tutor ಅಂತ ನಂದು ಒಂದು Telegram ಚಾನೆಲ್ ಇದೆ, ಆ Telegram ಚಾನೆಲ್ ನೀವು ಜಾಯ್ನ್ ಆಗಿ ಇಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ. ಅಥವಾ @KPSC Tutor ಅಂತ ನೀವು ಸರ್ಚ್ ಬಾಕ್ಸ್ನಲ್ಲಿ Telegram ಸರ್ಚ್ ಬಾಕ್ಸ್ನಲ್ಲಿ ಕೊಟ್ಟಾಗ ಅಲ್ಲಿ ನಿಮಗೆ ನನ್ನ ಚಾನೆಲ್ನ ಹೆಸರು ಮೂಡುತ್ತೆ ಮತ್ತು ನೀವು ಅಲ್ಲಿ ಜಾಯ್ನ್ ಆಗ್ಬೋದು. ಸೊ ಇದರ ಲಿಂಕನ್ನು, ಈ ಒಂದು PDF ಅನ್ನು ಡೌನ್ಲೋಡ್ ಮಾಡೋಕ್ಕೋಸ್ಕರ ಲಿಂಕನ್ನು ಸಹಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಈ ಒಂದು ಯೂಟ್ಯೂಬ್ ವಿಡಿಯೋದಲ್ಲಿ. ಸೊ ಅಲ್ಲಿ ಸಹಿತ ಹೋಗಿ ನೀವು PPTಯನ್ನು ಡೌನ್ಲೋಡ್ ಮಾಡ್ಕೋಬೋದು. Okay, thank you.